ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದರೆ, ಹೌದು, ನಿಮ್ಗೆಲ್ರಿಗೂ ಗೊತ್ತಿರೋಗೆ ಇವತ್ತು ಬಿಗ್ ಬಾಸ್ ಫಿನಾಲೆ. ಸೊ ಶನಿವಾರ ನಿನ್ನೆ ಆರು ಗಂಟೆಯಿಂದ ಶುರುವಾಗಿ ಹನ್ನೊಂದು ಗಂಟೆವರೆಗೂ ಬಿಗ್ ಬಾಸ್ ಇದ್ದಿದ್ದು. ಒಟ್ಟು ಮೂರು ಅವರ್ ಶೋ ಇದ್ದಿದ್ದು ಬಿಗ್ ಬಾಸ್. ಸೊ ಇವತ್ತು ಕೂಡ ಅದು ಕಂಟಿನ್ಯೂ ಆಗುತ್ತೆ. ಈಗ ಸದ್ಯಕ್ಕೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿರುವಂಥದ್ದು ಭವ್ಯಗೌಡ ಅವರು. ಇನ್ನು ಮಿಕ್ಕಿದಂಥ ಐದು ಕಂಟೆಸ್ಟೆಂಟ್ಸ್ಗಳು ಇನ್ನೂ ಬಿಗ್ ಬಾಸ್ ಮನೆಯಲ್ಲೇ ಇರುವಂಥದ್ದು ನಮಗೆಲ್ಲ ಈಗಾಗಲೇ ತಿಳಿದಿದೆ. ಸೊ ನನಗನ್ಸಿದ ಮಟ್ಟಿಗೆ ಈಗಾಗಲೇ ಬಿಗ್ ಬಾಸ್ ಫಿನಾಲೆ ಯಾರು ವಿನ್ ಆಗಿರೋ ವಿನ್ ಆಗಿದ್ದಾರೆ ಅಂತ ಈಗಾಗಲೇ ಅನೌನ್ಸ್ಮೆಂಟ್ ಆಗಿರುತ್ತೆ. ಬಟ್ ಅಫಿಷಿಯಲಿ ಎಲ್ಲೂ ಕೂಡ ಹೊರಗಡೆ ಆ ಒಂದು ಸುದ್ದಿ ಹರಿದಾಡೋದಿಲ್ಲ, ಯಾಕಂದರೆ ಅದೊಂದು ಪ್ರೋಟೋಕಾಲ್ಸ್ ಆಗಿರುತ್ತೆ ಬಿಗ್ ಬಾಸ್ ಅವ್ರದ್ದು. ತಲುಪೋ ಟೈಮ್ಗೆ ತಲುಪುತ್ತೆ ಯಾರು ಬಿಗ್ ಬಾಸ್ ವಿನ್ನರ್ ಅಂತ. ಸೊ ನಿಮ್ಮ ಪ್ರಕಾರ ನಿಮ್ಮ ಪ್ರಕಾರ ಯಾರು ಮಿಕ್ಕಿದಂಥ ಐದು ಕಂಟೆಸ್ಟೆಂಟ್ಸ್ಗಳಲ್ಲಿ ನಿಮ್ಮ ಪ್ರಕಾರ ಯಾವ ಒಬ್ಬ ಕಂಟೆಸ್ಟೆಂಟ್ ಬಿಗ್ ಬಾಸ್ನ ಟ್ರೋಫಿ ಹೊಡಿಬೇಕು, ಬಿಗ್ ಬಾಸ್ನ ವಿನ್ ಆಗಬೇಕು, ಯಾವೊಬ್ಬ ಕಂಟೆಸ್ಟೆಂಟ್ ವಿನ್ ಆಗಬಾರ್ದು? ಸೊ ಅಲ್ಲಿರುವಂಥ ಐದು ಕಂಟೆಸ್ಟೆಂಟ್ಸ್ಗಳು ಯಾರ್ಯಾರಪ್ಪ ಅಂದರೆ ಹನುಮಂತ, ತ್ರಿವಿಕ್ರಮ್, ರಜತ್, ಮಂಜು ಹಾಗೂ ಮೋಕ್ಷಿತ ಅವರು ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಇರುವಂಥದ್ದು. ಸೊ ಐದು ಜನ ಕಂಟೆಸ್ಟೆಂಟ್ಸ್ಗಳು ಕೂಡ ತುಂಬ ಚೆನ್ನಾಗಿ ವೈಯಕ್ತಿಕವಾಗಿ ಆಟ ಆಡ್ಕೊಂಡ್ಬಂದಿರುವಂಥದ್ದು ನಮಗೆ ಇಲ್ಲಿ ಕಂಡು ಬರುತ್ತೆ. ಸೊ ಇದರಲ್ಲಿ ನೋಡೋದಕ್ಕೆ ಹೋದ್ರೆ ಮೋಕ್ಷಿತ ಅವ್ರದ್ದು ಇನ್ವಾಲ್ವ್ಮೆಂಟ್ ಅಷ್ಟೇನೂ ಇರಲಿಲ್ಲ, ಬರೀ ಅವ್ರದ್ದು ಅವ್ರದ್ದು ಇವ್ರದ್ದು ತಲೆ ಕೆಡಿಸ್ಕೊಂತಿದ್ದು ಬಿಟ್ಟರೆ ಸೊ ಇಲ್ಲಿವರೆಗೂ ಬಂದಿದ್ದವರು ಲಕ್ಕಿಂದ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಇನ್ನು ಮಿಕ್ಕಂಥ ನಾಲ್ಕು ಕಂಟೆಸ್ಟೆಂಟ್ಸ್ಗಳು ಯಾರ್ಯಾರು? ಮಂಜು, ರಜತ್, ತ್ರಿವಿಕ್ರಮ್, ಹನುಮಂತ. ಈ ನಾಲ್ಕು ಕಂಟೆಸ್ಟೆಂಟ್ಸ್ಗಳಲ್ಲಿ ಇಬ್ಬರು ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಬಂದಂಥವ್ರು. ಸೊ ಮೂರನೇ ವಾರಕ್ಕೆ ಹನುಮಂತ ಅವರು ಬಿಗ್ ಬಾಸ್ ಮನೆಗೆ ಕಾಲಿರ್ತಾರೆ. ಸೊ ಇದಾದ ನಂತರ ಐವತ್ತು ದಿನ ಆದಮೇಲೆ ರಜತ್ ಅವರು ಬಿಗ್ ಬಾಸ್ ಮನೆಗೆ ಕಾಲಿರ್ತಾರೆ. ಫಸ್ಟ್ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಗೆ ಬಂದಿದ್ದು ಫಿನಾಲೆವರೆಗೂ, ವೈಲ್ಡ್ ಕಾರ್ಡಿಂದ ಬಂದು ಫಿನಾಲೆವರೆಗೂ ಬಂದಿದ್ದು ಅಂತ ಹೇಳಿದ್ರೆ ರಜತ್ ಅವರು. ಸೊ ಅವರು ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಕೂಡ ಕೊಟ್ಟಿದ್ದಾರೆ, ಮತ್ತು ಆಟದಲ್ಲಿ ಇನ್ವಾಲ್ವ್ಮೆಂಟ್ ಕೂಡ ಇದೆ. ಟಾಸ್ಕ್ಗಳಲ್ಲಿ ಕೂಡ ತುಂಬ ಚೆನ್ನಾಗಿ ಆಟ ಆಡ್ತಿದ್ರು, ಬೇರೆಯವ್ರನ್ನ ನಗಿಸ್ತಾ ಇದ್ರು. ಮತ್ತು ಅವ್ರೇನು ಅವರ ಎಮೋಷನ್ಸ್ ಎಲ್ಲೆಲ್ಲಿ ಹೊರ ಹಾಕಬೇಕು ಪ್ರತಿಯೊಂದನ್ನು ಕೂಡ ಅವರು ತುಂಬ ಚೆನ್ನಾಗಿ ಬಿಗ್ ಬಾಸ್ ಮನೇಲಿ ತೋರಿಸಿದ್ದಾರೆ. ಸೊ ಅವರು ಇಲ್ಲಿವರೆಗೂ ಬಂದಿದ್ದು ನಮ್ಮೆಲ್ರಿಗೂ ಖುಷಿ ಮತ್ತು ಒಬ್ಬ ಡಿಸರ್ವಿಂಗ್ ಕಂಟೆಸ್ಟೆಂಟ್ ಹೇಳಿದ್ರೆ ತಪ್ಪಾಗಲ್ಲ. ನಮ್ಗನ್ಸಿದ್ದು ಇದೆ, ಸೊ ಈ ವ್ಯಕ್ತಿ ಮೊದಲನೇ ವಾರದಿಂದನೇ ಬಂದಿರೋ ತುಂಬ ಚೆನ್ನಾಗಿರೋದು ಅಂತ. ಸೊ ಇದನ್ನ ಹೊರತುಪಡಿಸಿ ಅವ್ರ ನಾಲ್ಕು ಜನರಲ್ಲೂ ಕಂಪೇರ್ ಮಾಡಿದ್ರೆ ಮೋಕ್ಷಿತ ಆದ ನಂತರ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬರೋದು ನನ್ನ ಪ್ರಕಾರ ರಜತ್ ಅವರು ಇಲ್ಲಾಂದರೆ ಮಂಜು ಅವರು ಆಗಿರ್ತಾರೆ. ಸೊ ಪ್ರಾಬಬ್ಲಿ ರಜತ್ ಅವರೇ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದರೂ ಬರ್ಬೋದು, ಹೇಳೋದಕ್ಕಾಗಲ್ಲ. ಸೊ ಇದಾದ ನಂತರ ಟಾಪ್ ತ್ರೀಯಲ್ಲಿ ಬರುವಂಥದ್ದು ಮಂಜು ಅವರು ಅಂತ ನನಗನ್ಸುತ್ತೆ. ಸೊ ಇನ್ನು ಮಿಕ್ಕಂಥ ಟೂ ಕಾಂಪಿಟೇಷನ್ಸ್ ಏನಿದೆ, ಬಿಗ್ ಬಾಸ್ ಟ್ರೋಫಿನ ಹೊಡೆಯೋರು ಮತ್ತು ರನ್ನಪ್ ರನ್ನರ್ ಅಪ್ ಆಗೋರು, ಅಂದರೆ ಫಸ್ಟ್ ರನ್ನರ್ ಅಪ್ ಆಗೋದು. ಸೊ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕ್ದಂಥ ಪೋಲಿಂಗ್ಸ್ನ ಪ್ರಕಾರ, ಪೋಸ್ಟ್ಗಳ ಪೋಲಿಂಗ್ಸ್ನ ಪ್ರಕಾರ ಅತಿ ಹೆಚ್ಚು ಜನ ಇವರೇ ಗೆಲ್ಲಬೇಕು ಅಂತ ಹೇಳ್ತಿದ್ದಿದ್ದು ಬರೀ ಹನುಮಂತ ಅವ್ರದ್ದು. ಅಷ್ಟೊಂದು ಆ್ಯಕ್ಟಿವ್ ಯಾರು ಪೀಪಲ್ಸ್ಗಳು ತ್ರಿವಿಕ್ರಮ್ ಅವ್ರಿಗೆ ಈ ಒಂದು ಪೋಸ್ಟ್ಗಳಲ್ಲಿ ಕಾಣಿಸ್ತಾ ಇರಲಿಲ್ಲ. ಬಟ್ ಅವರು ಕೂಡ ಪೋಟಿ ಪೋಲಿಂಗ್ಸಲ್ಲಿ ವೋಟ್ ಹಾಕಿದ್ದಿದೆ. ಟಾಪ್ ಟು ಅಲ್ಲಿ ತ್ರಿವಿಕ್ರಮ್ ಅವರೇ ಇರಬೇಕು ಅಂತಲೂ ಕೂಡ ಪೋಲ್ಸ್ ಹಾಕಿದ್ದಿದೆ. ಮತ್ತು ತ್ರಿವಿಕ್ರಮ್ ಅವರೇ ಈ ಒಂದು ಬಿಗ್ ಬಾಸ್ ಕಪ್ನ ಹೊಡಿಬೇಕಂತಲೂ ಕೂಡ ತುಂಬ ಜನ ಅವರ ಒಂದು ಅಭಿಪ್ರಾಯಗಳನ್ನ ಒಂದು ಪೋಸ್ಟ್ ಮುಖಾಂತರ, ನಾನು ಹಾಕ್ದಂಥ ಪೋಸ್ಟ್ ಮುಖಾಂತರ ಅವರು ವೋಟಿಂಗ್ ಮಾಡಿದ್ದು ಕೂಡ ಇದೆ. ಸೊ ಅತಿ ಹೆಚ್ಚು ಬರ್ತಿರುವಂಥದ್ದು ವಿನ್ ಆಗಬೇಕು ಟ್ರೋಫಿನ ಅಂದರೆ ಹನುಮಂತ ಹಾಗೂ ತ್ರಿವಿಕ್ರಮ್ ಅವ್ರಿಗೆ ಬರ್ತಿರುವಂಥದ್ದು. ಸೊ ಇವರಿಬ್ಬರಲ್ಲಿ ಈ ಒಂದು ಬಿಗ್ ಬಾಸ್ ಫಿನಾಲೆಯ ಹಿಸ್ಟ್ರಿ ನೋಡಿದ್ರೆ ಹನುಮಂತ ಅವರು ತಮ್ಮ ವೈಯಕ್ತಿಕ ಆಟನ ತುಂಬ ಚೆನ್ನಾಗಿ ಆಡ್ಕೊಂಡ್ ಬಂದಿದ್ದಾರೆ. ಮತ್ತು ಆಟದಲ್ಲಾಗಿರ್ಬೋದು, ಅವರ ಕಾಮಿಡಿ ಸೆನ್ಸ್ ಆಗಿರ್ಬೋದು, ಬೇರೆಯವ್ರ ಹತ್ರ ಅವರು ಕಾಮಿಡಿ ಇಲ್ಲದೇ ಇದ್ರು ಅವರ ದೋಸ್ತನ ಹತ್ರ ಅಂದರೆ ಧನರಾಜ್ ಹತ್ರ ಅವರು ಕಾಮಿಡಿ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಅದು ಆಚೆಕಡೆ ಇರೋರಿಗೆ ಎಂಟರ್ಟೈನ್ಮೆಂಟ್ ಆಗಿತ್ತು. ಯಾಕಂದರೆ ಅಷ್ಟೊಂದು ವೈಯಕ್ತಿಕವಾಗಿ ಅವರಿಬ್ಬರು ಕನೆಕ್ಟ್ ಆಗಿದ್ರು ಮತ್ತು ತುಂಬ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಕೊಡ್ತಾಯಿದ್ರು. ಸೊ ಇದಾದ ನಂತರ ಇದೇ ರೀತಿ ತ್ರಿವಿಕ್ರಮ್ ಹಾಗೂ ಭವ್ಯ ಅವರ ಜೊತೆನೂ ಕೂಡ ಆಗಿತ್ತು. ಅವರಿಬ್ಬರು ಎಂಟರ್ಟೈನ್ಮೆಂಟ್, ಅವರಿಬ್ಬರು ಮಾತಾಡೋದು, ಇನ್ನಿತರ ವೈವಾಟಿಕ ಏನು ಅವರಿಬ್ಬರ ನಡುವೆ ಸಂಬಂಧ ಇತ್ತು. ಸೊ ಅದು ಕೂಡ ತುಂಬ ಜನಕ್ಕೆ ಇಷ್ಟ ಆಗಿತ್ತು. ಇದು ಒಂದು ಎಂಟರ್ಟೈನ್ಮೆಂಟ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಬಟ್ ಟಾಸ್ಕ್ ವಿಚಾರಕ್ಕೆ ಬಂದರೆ ಹೌದು, ಇಬ್ಬರು ಕೂಡ ಅವರೊಂದು ಬೆಸ್ಟ್ನ ಕೊಟ್ಟಿದ್ದಾರೆ, ಬೆಸ್ಟ್ನ ಕೊಡ್ತಾರೆ. ಯಾಕಂದರೆ ನೀವು ಅನೇಕ ಟಾಸ್ಕ್ಗಳನ್ನ ನೋಡಿದ್ರೆ ಗೊತ್ತಾಗಿರುತ್ತೆ ಅವರಿಬ್ಬರ ಪೈಪೋಟಿ ಎಷ್ಟು ಮಟ್ಟಿಗಿತ್ತು ಅಂತ. ಸೊ ಒಬ್ಬ ಆಪೋಸಿಟ್ ಕಂಟೆಸ್ಟೆಂಟ್ ಅವರ ವಿರುದ್ಧ ಇದ್ರೂ ಕೂಡ ಈ ಒಂದು ಈ ಒಬ್ಬ ವ್ಯಕ್ತಿನೇ ಗೆಲ್ತಾನೆ ಅಂತ ಹೇಳೋತಕ್ಕಂಥದ್ದು ಬಿಗ್ ಬಾಸ್ ಮನೆ ಇರುವಂತಹ ಕಂಟೆಸ್ಟೆಂಟ್ಸ್ಗಳೇ ಹೇಳ್ತಾ ಇದ್ರು, ಓ ಇದು ತ್ರಿವಿಕ್ರಮ ಗೆಲ್ಬೋದು, ಇದು ಹನುಮಂತ ಅವರೇ ಗೆಲ್ತಾರೆ. ಸೊ ಈ ರೀತಿಯಾದಂಥ ಇಬ್ಬರು ಫಿಸಿಕಲಿ ಟಾಸ್ಕ್ ಆಗಿರ್ಬೋದು, ಇನ್ನಿತರ ಟಾಸ್ಕ್, ಮೆಂಟಲಿ ಟಾಸ್ಕ್ ಆಗಿರ್ಬೋದು, ಇಬ್ಬರು ಕೂಡ ತುಂಬ ಚೆನ್ನಾಗಿ ಆಟನ ವ್ಯಕ್ತಪಡಿಸ್ತಿದ್ರು. ತ್ರಿವಿಕ್ರಮ್ ಅವರು ಅವರು ಆಟ ಆಡೋದಲ್ಲದೆ ಇನ್ನೊಬ್ರು ಕೂಡ ಸಹಾಯ ಮಾಡ್ತಿದ್ರು. ಹನುಮಂತ ಅವರು ಅವರ ಆಟನ ಬರೀ ಅವ್ರು ಮಾತ್ರ ಆಡ್ಕೊಂಡ್ ಬಂದಿದ್ದಾರೆ. ನೋಡೋಣ ಈ ಇಬ್ಬರಲ್ಲಿ ಯಾರಿಗೆ ಕಪ್ಪು ಸಲ್ಲುತ್ತೆ, ಯಾರು ಗೆಲ್ತಾರೆ ಅಂತ. ಐದು ಕೋಟಿ ವೋಟಿಂಗ್ಸ್ ಒಬ್ಬ ಸ್ಪರ್ಧಿಗೆ ಸಿಕ್ಕಿರೋದು, ಮತ್ತು ಮತ್ತೆ ಇನ್ನೊಬ್ಬ ಸ್ಪರ್ಧಿಗೆ ನಾಲ್ಕು ಕೋಟಿ ಮೂರು ಕೋಟಿ ವೋಟ್ಸ್ಗಳು ಸಿಕ್ಕಿರುವಂಥದ್ದು. ಇದು ಬಿಗ್ ಬಾಸ್ ಇತಿಹಾಸದಲ್ಲೇ ಹೈಯೆಸ್ಟ್ ವೋಟಿಂಗ್ ಅಂತ ಹೇಳಲಾಗ್ತದೆ. ನೋಡೋಣ ಯಾವೊಬ್ಬ ಸ್ಪರ್ಧಿ ಅತಿ ಹೆಚ್ಚು ಜನರ ಪ್ರೀತಿನ ಗಳಿಸಿದ್ದೇನೆ ಅಂತ. ನೋಡೋಣ ಯಾವೊಬ್ಬ ಸ್ಪರ್ಧಿ ಬಿಗ್ ಬಾಸ್ನ ವಿನ್ ಆಗ್ಬೋದು ಅಂತ. ನನಗೇನಾದರೂ ಮಾಹಿತಿ ಸಿಕ್ಕಿದ್ರೆ ನಾನು ನಿಮ್ಮ ಒಟ್ಟಿಗೆ ಹಂಚ್ಕೊತೀನಿ. ಆ ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು ಬಿಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.